ಹಾಯ್ ಫ್ರೆಂಡ್ಸ್, ರಾತ್ರಿ ಅನ್ನ ಏನಾದರೂ ಇದ್ದರೆ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡ್ಕೊಳ್ಳೋದು ಹೆಂಗೆ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ನಿಮಗೆ. ಒಂದು ಬೌಲಷ್ಟು ಅನ್ನ ಇದೆ, ಅದಕ್ಕೆ ಹೇಳ್ಕೊಡ್ತೀನಿ ನಾನು ನಿಮಗೆ ಏನೇನು ಬೇಕು ಅಂದ್ಕೊಂಡು, ಯಾವ ಥರ ಹಾಕೋದು ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಈಗ ಈ ಅನ್ನಕ್ಕೆ ಉಪ್ಪು ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಕಾಯಿ ತುರಿ ಸ್ವಲ್ಪ, ಅರ್ಶಿನದ ಪುಡಿ ಸ್ವಲ್ಪ, ನಿಂಬೆಹಣ್ಣು ಒಂದು ಹಿಂಡ್ಕೊಳ್ಳೋಣ. ಬೇಗನೆ ಮಾಡ್ಕೋಬೋದು. ಮತ್ತು ಬಿಸಿ ಅನ್ನಕ್ಕೂ ಇದೇ ಥರ ಮಾಡ್ಕೋಬೋದು ನೀವು, ಬಿಸಿ ಅನ್ನದಲ್ಲೂ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲ. ಈಗ ಒಗ್ಗರಣೆಗೆ ಹಾಕೊಳ್ಳೋಣ. ಇದಕ್ಕೆ ಎಣ್ಣೆ ಮುಕ್ಕಾಲು ಬೌಲಷ್ಟು ತಗೊಂಡಿದ್ದೀನಿ ನಾನು ಎಣ್ಣೆನ. ಸಾಸಿವೆ, ಕಡಲೆಕಾಯಿ ಬೀಜ ಸ್ವಲ್ಪ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಮೂರು ತಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಸ್ವಲ್ಪ. ಇದೆಲ್ಲ ಫ್ರೈ ಮಾಡ್ಕೊಳ್ಳೋಣ ಇವಾಗ, ಬ್ರೌನ್ ಕಲರ್ ಬರುವವರೆಗೂ. ಬಿಸಿ ಅನ್ನಕ್ಕೂ ಇದೇ ಥರ ಮಾಡ್ಕೋಬೋದು ನೀವು, ಬೇಗನೆ ಆಗುತ್ತೆ. ಆಗಿದೆ, ಬ್ರೌನ್ ಕಲರ್ ಬಂದಿದೆ. ಈ ಅನ್ನ ಹಾಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದು. ಮಿಕ್ಸ್ ಮಾಡೋಣ ಇವಾಗ, ತಿರ್ಗೋಣ.
ಆಗಿದೆ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ ಇವಾಗ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ ಇವಾಗ. ನಾವು ಮಾಡ್ದಂಗೆ ಮಾಡಿ, ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. Thank you.